ಹಾಯ್ ಎಲ್ಲರಿಗೂ ನಮಸ್ಕಾರ. Welcome back to my YouTube channel. I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ. ನಾನು ಇವತ್ತಿನ ವ್ಲಾಗಲ್ಲಿ ತಿಳಿಸ್ತಾ ಇರ್ತಕ್ಕಂಥ ವಿಷಯ ಏನು ಅಂತಂದರೆ, ಸವದತ್ತಿ ಟ್ರಾವೆಲಿಂಗ್ ಮಾಡಿದ್ವಲ್ಲ, ಅದ್ರ ಬಗ್ಗೆ ಸ್ವಲ್ಪ ವಿಷಯ ಹೇಳೋದಕ್ಕೆ ಹೋಗ್ತಾ ಇದ್ದೀನಿ. ನಾವು ಈ ಕಡೆ ನೈಟ್ ಹೊರಟ್ವಿ, ಸಂಜೆ ಒಂದು ಎಂಟು ಗಂಟೆ ಒಂಬತ್ತು ಗಂಟೆ ಅಷ್ಟೊತ್ತಿಗೆ ಮಾರ್ನಿಂಗ್ ರೀಚ್ ಆದ್ವಿ. ಅಲ್ಲಿ ಮಾರ್ನಿಂಗು ಬ್ರೇಕ್ಫಾಸ್ಟ್ಗೆ ನಾವು ಈ ಕಡೆಯಿಂದನೇ ಕುಕ್ಕಿಂಗ್ ಏನೇನು ಬೇಕು ಐಟಮ್ಸ್ ಎಲ್ಲ ತೊಗೊಂಡೋಗಿದ್ವಿ. ಸೊ ಹಾಗಾಗಿ ನಾವು ಟೊಮೊಟೊ ಗೊಜ್ಜನ್ನ ಪ್ರಿಪೇರ್ ಮಾಡಿಕೊಂಡು ಅದ್ರ ಜೊತೆ ಒಬ್ಬರು ಜೋಳದ ರೊಟ್ಟಿನ ತಂದಿದ್ದರು. ಆ ಜೋಳದ ರೊಟ್ಟಿ ಮತ್ತು ಟೊಮೊಟೊ ಗೊಜ್ಜನ್ನ ಬ್ರೇಕ್ಫಾಸ್ಟಾಗಿ ನಾವು ಮಾಡ್ಕೊಂಡ್ವಿ. ಅದಾದಮೇಲೆ ದೇವ್ರ ದರ್ಶನಕ್ಕೆ ಅಂತ ಹೊರಟ್ವಿ. ಹೋಗಬೇಕಾದ್ರೆ ಈ ರೀತಿ ಹೊರಾಂಗಣ ಸಿಗುತ್ತಲ್ಲ, ಇಲ್ಲಿ ದೇವ್ರ ಪೂಜೆಗೆ ಬೇಕಾಗಿರುವಂತಹ ಸಾಮಗ್ರಿಗಳು ಮತ್ತು ಹೂವಿನ ಹಾರ, ಹಾಗೆಯೇ ಮಡ್ಲಕ್ಕಿ ಸಾಮಾನು ಕೂಡ ಇಲ್ಲಿ ಸಿಗುತ್ತೆ. ಪೂಜೆಗೆ ಏನೇನು ಬೇಕು ಎಲ್ಲ ತಗೊಂಡು ನಾವು ದೇವಸ್ಥಾನದ ಒಳಗಡೆ ಪ್ರವೇಶ ಮಾಡಿದ್ವಿ. ಯಲ್ಲಮ್ಮ ತಾಯಿ ದರ್ಶನ ಮಾಡಿಕೊಂಡು ಪೂಜೆ ಪುರಸ್ಕಾರ ಎಲ್ಲ ಮುಗಿಸಿ ತೀರ್ಥ ಪ್ರಸಾದ ಎಲ್ಲ ತಗೊಂಡು ನಾವು ನೆಕ್ಸ್ಟು ಹೊರಟಿದ್ದು ಬಾದಾಮಿ ತಾಲೂಕಲ್ಲೇ ಇರುವಂತಹ ಮತ್ತೊಂದು ವಿಶೇಷವಾದ ಸ್ಥಳ ಮಹಾಕೂಟಕ್ಕೆ. ಈ ಮಹಾಕೂಟ ದಕ್ಷಿಣ ಕಾಶಿ ಅಂತಲೂ ಫೇಮಸ್ ಆಗಿದೆ. ಇಲ್ಲಿ ಒಳಗಡೆ ಹೋಗಬೇಕಾದ್ರೆ ಈ ರೀತಿ ಗಣೇಶನ ವಿಗ್ರಹ, ಹಾಗೆಯೇ ನಂದಿ ವಿಗ್ರಹಗಳು, ಮತ್ತು ಎಲ್ಲಿ ನೋಡಿದ್ರು ಕೂಡ ಶಿವಲಿಂಗಗಳಲ್ಲಿ ಕಾಣಿಸುತ್ತೆ. ಈ ರೀತಿ ಪಕ್ಕ ಪಕ್ಕನೇ ನಂದಿ ವಿಗ್ರಹಗಳಿರೋದಲ್ಲಿ ನಮಗೆ ಕಾಣಿಸ್ತಾ ಹೋಗುತ್ತೆ. ಅಲ್ಲಿಂದ ಆಚೆ ಬಂದರೆ ಈ ರೀತಿ ನವಗ್ರಹಗಳಿರುವಂತಹ ಒಂದು ಸನ್ನಿಧಿ ಕಾಣಿಸುತ್ತೆ. ಅದಾದಮೇಲೆ ಮತ್ತೆ ಶಿವಲಿಂಗ ಇರುವಂತಹ ಇನ್ನೊಂದು ದೇವಸ್ಥಾನ ಕಾಣಿಸುತ್ತೆ. ಅದನ್ನು ನೋಡ್ಕೊಂಡು ಆಚೆ ಬರಬೇಕಾದ್ರೆ ಈ ರೀತಿ ವೀರಭದ್ರೇಶ್ವರ ಸ್ವಾಮಿ ವಿಗ್ರಹ, ಹಾಗೆಯೇ ಗಣೇಶನ ವಿಗ್ರಹ, ಮತ್ತು ಇಲ್ಲಿ ನಂದಿ ವಿಗ್ರಹಗಳಿರೋದನ್ನು ನಾವಿಲ್ಲಿ ಗಮನಿಸ್ಬೋದು. ಹಾಗೆಯೇ ಇಲ್ಲಿ ಒಂದು ಯಲ್ಲಮ್ಮನ ಫೋಟೋ ಕೂಡ ಇಟ್ಟಿದ್ದಾರೆ. ಇದಾದಮೇಲೆ ಸಿಗೋದೇ ವಿಷ್ಣು ಪುಷ್ಕರಣಿ ಅನ್ನುವಂತಹ ಸ್ಥಳ. ಇದು ನಾವು ಆಲ್ರೆಡಿ ಮಾರ್ನಿಂಗ್ ಒಂದ್ಸಲ ಬಂದು ಸ್ನಾನ ಮಾಡ್ಕೊಂಡು ಹೋಗಿದ್ವಿ. ಈ ರೀತಿ ಸುತ್ತಮುತ್ತ ಕಲ್ಲಿಂದ ಕಟ್ಟಿರೋ ದೇವಾಲಯಗಳು ಕಾಣಿಸುತ್ತೆ. ಮತ್ತು ಇಲ್ಲೊಂದು ದೊಡ್ಡ ಅರಳಿ ಮರ ಕಾಣಿಸ್ತಿದೆಯಲ್ಲ, ಇಲ್ಲಿ ಒಂದು ಚೌಡೇಶ್ವರಿ ವಿಗ್ರಹ ಕೂಡ ಈ ಅರಳಿ ಮರದ ಕೆಳಗಡೆ ಇರೋ ಇರೋದನ್ನು ನಾವು ನೋಡ್ತೀವಿ.
ಎಗರುತ್ತೆ ಇಲ್ಲಿ ಇಟ್ಟವ್ರಲ್ಲ.
ಇಲ್ಲಿ ಈ ರೀತಿ ಶಿವನ ವಿಗ್ರಹಕ್ಕೆ ಪೂಜೆ ಮಾಡೋದಕ್ಕೆ ಅವಕಾಶ ಕೊಟ್ಟರು. ಪೂಜೆ ಎಲ್ಲ ಮುಗಿಸ್ಕೊಂಡ್ವಿ. ಪೂಜೆ ಮುಗಿಸ್ಕೊಂಡು ನಂತರ ಆಚೆ ಬರ್ತಾ ಇಲ್ಲಿ ಫಸ್ಟು ಸ್ಟಾರ್ಟಿಂಗ್ ಹೋಗ್ಬೇಕಾದ್ರೆ ಸಿಗುತ್ತೆ ಇದು ಕಾಶಿ ತೀರ್ಥ ಅಂತ. ಈ ಕಾಶಿ ತೀರ್ಥದ ಬಗ್ಗೆ ಅಲ್ಲಿ ಒಬ್ಬರು ಹಿರಿಯರು ಕೂತಿರ್ತಾರೆ, ಅವರು ಎಕ್ಸ್ಪ್ಲೈನ್ ಮಾಡ್ತಿದ್ದಾರೆ.
ಕ್ಷೇತ್ರದ ನೇಮ ಕಾಶಿ ಕಾಶಿ ತೀರ್ಥ ಅಂದ್ರೆ ಉತ್- ಉತ್ತರ ಕಾಶಿಲಿದ್ದ ಬರೋದಕ್ಕೆ ಇದು ದಕ್ಷಿಣದ ಕಾಶಿ ಅಂತಾರೆ.
ಇರಲಿ ಇರಲಿ.
ಉತ್ತರ ಕಾಶಿಲಿದ್ದ ಹೇಗಪ್ಪ ಬರೋದು ಅಂತಂದ್ರೆ, ಉತ್ತರ ಕಾಶಿ ಜಂಗಮವಾಡಿ ಮಠದ ಗುರುಗಳಾದ ಚಾತುಕರ್ಣಾಚಾರ್ಯರು ದೆಹಲಿ ಗಂಗಾ ನದಿಯಲ್ಲಿ ಸ್ನಾನ ಮಾಡ್ತಾರೆ. ದೆಹಲಿ ಗಂಗಾ ನದಿಯಲ್ಲಿ ಸ್ನಾನ ಮಾಡುವಾಗ ಅವ್ರ ಕೈಯಲ್ಲಿರುವಂತಹ ಜೋಳಿಗೆ ಬೆತ್ತ ನದಿ ದಂಡೆ ಮೇಲೆ ಇಟ್ಟು ಸ್ನಾನ ಪೂಜೆ ಮಾಡ್ತಿದ್ರಂತೆ. ಸ್ನಾನ ಪೂಜೆ ಮಾಡೋ ಕ್ಷಣ ಆಗ ಋಷಿಚಾರ ಅಂತ ಹೋಗ್ತಾರೆ. ಲೋಕ ಸಂಚಾರ ಟೂರ್ ಬರ್ತಾರಲ್ಲ, ಈ ತರ ಲೋಕ ಸಂಚಾರಕ್ಕೆ ಹೋದಾಗ ಅವರು ಈ ಕ್ಷೇತ್ರಕ್ಕೆ ಬಂದಿರ್ತಂತೆ. ಈ ಕ್ಷೇತ್ರಕ್ಕೆ ಬಂದಾಗ ಆ ಬೆತ್ತ ಈ ಕಲ್ಲಿನಲ್ಲಿ ತೇಲಾಡದ ನೋಡಿ, ನಾನು ಉತ್ತರ ಕಾಶಿಯಲ್ಲಿ ಬೆತ್ತ ಕಳ್ಕೊಂಡಿದ್ದೆ, ನನ್ನ ಬೆತ್ತ ಇಲ್ಲಿದೆ ಅಂತಂದು ನಾಮಕರಣ ಮಾಡಿ. ಆಗ ಉತ್ತರ ಕಾಶಿ ಜಲಮಾರ್ಗವಾಗಿ ಇಲ್ಲಿ ಬಂದೈತೆ ಅಂದ್ರೆ ಇದು ದಕ್ಷಿಣದ ಕಾಶಿ, ಕಾಶಿ ತೀರ್ಥ ಅಂತಂದು ನಾಮಕರಣ ಮಾಡಿದ್ರು. ಹಾ ನೀವು ಸ್ನಾನ ಮಾಡಿದ್ರೆ ಒಂದನೇ ಸ್ಥಾನ ಇಲ್ಲಿ ಮಾಡಿ ಎರಡನೇ ಸ್ಥಾನ ಒಳಗಡೆ ಮಾಡಬಹುದು. ಈ ಕ್ಷೇತ್ರದ ನೇಮ ಸ್ನಾನ ಮಾಡಿ ಹೋಗಬಹುದು. ಔದಂಬರ ವೃಕ್ಷ, ಔದಂಬರ ವೃಕ್ಷದ ಕೆಳಗೆ ವಿಘ್ನೇಶ್ವರ ತೊಟ್ಲ. ವಿಘ್ನೇಶ್ವರ ಅಂದ್ರೆ ಬ್ರಹ್ಮ, ವಿಷ್ಣು, ಮಹೇಶ್ವರ ಇವರು ತಪಸ್ಸು ಕುಂತ ಸ್ಥಳ, ದತ್ತಾತ್ರೇಯನ ವಾಸಸ್ಥಳ ಇದೆ. ಒಂದು ನೂರ ಎಂಟು ಇಷ್ಟ ಸಿದ್ಧಾರ್ಥಿ ಗಣೇಶ ಅಂದ್ರೆ ಮನಸ್ಸಿನಲ್ಲಿ ಏನಾದ್ರು ಸಂಕಲ್ಪ ಶಾಲೆ ಬಗ್ಗೆ.
ಇಲ್ಲಿ ಕಾಣಿಸ್ತಿದಾರಲ್ಲ ಆ ಸ್ವಾಮಿಗಳು ಬೂದಿ ಮಠದ ಶ್ರೀಗಳಂತೆ, ಅವತ್ತು ಬಂದಿದ್ದರು. ಈ ರೀತಿ ಮಹಾಕೂಟೇಶ್ವರ ದೇವಾಲಯ ದರ್ಶನ ಮಾಡಿಕೊಂಡು ನಂತರ ನಾವು ಹೊರಟಿದ್ದು ಕರ್ನಾಟಕದ ಮತ್ತೊಂದು ಪವಿತ್ರ ಯಾತ್ರಾ ಸ್ಥಳ ಆಗಿರುವಂತಹ ಕೂಡಲ ಸಂಗಮ ದೇವ ದೇವಾಲಯಕ್ಕೆ. ಇದು ಕೂಡ ಬಾಗಲಕೋಟೆ ಜಿಲ್ಲೆ ಹುನಗುಂದ ತಾಲೂಕಿನಲ್ಲಿರುವಂತಹ ಒಂದು ಪ್ರಸಿದ್ಧ ಸ್ಥಳ. ತುಂಬಾ ಚೆನ್ನಾಗಿದೆ ನೋಡೋದಕ್ಕೆ ಈ ಜಾಗ ಅಂತೂ.
ಇಲ್ಲಿ ಕೃಷ್ಣ, ಮಲಪ್ರಭಾ ಮತ್ತು ಘಟಪ್ರಭಾ ನದಿಗಳು ತ್ರಿವೇಣಿ ಸಂಗಮ ಆಗುವಂತಹ ಸ್ಥಳ. ತುಂಬ ಚೆನ್ನಾಗಿದೆ ನೋಡೋದಕ್ಕೆ. ಹಾಗೆಯೇ ಶ್ರೀ ಕೂಡಲ ಸಂಗಮೇಶ್ವರ ಸ್ವಾಮಿ ದೇವಸ್ಥಾನದ ದೃಶ್ಯ ಕೂಡ ಇಲ್ಲಿ ಕಾಣಿಸುತ್ತೆ ನೋಡಿ. ಇಲ್ಲಿ ಕಾಣಿಸ್ತಾ ಇದೆಯಲ್ಲ, ಇದೆ ಬಸವಣ್ಣ ಅವರು ಐಕ್ಯ ಆಗಿರುವಂತಹ ಸ್ಥಳ ಇದು.
ಕಾಲು ಕೊಡಂದ್ರೆ ಶಿವಲಿಂಗನ್ ಬಿಟ್ಬಿಟ್ಟವ್ರೆ. ಇಲ್ಲಿಗೆ ಬಾ, ಪೂರ ಸ್ನಾನ.
ವಿಡಿಯೋ ಇಷ್ಟ ಆಯಿತು ಅಂತ ಅಂದ್ಕೊತೀನಿ. ವಿಡಿಯೋ ಇಷ್ಟ ಆಗಿದರೆ ಒಂದು ಲೈಕ್, ಕಮೆಂಟ್ ಮಾಡಿ, ಹಾಗೆಯೇ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಎಂಡ್ ಮಾಡ್ತಾಯಿದ್ದೀನಿ. Thank you, thank you so much.